ಆತ್ಮೀಯ ವಿದ್ಯಾರ್ಥಿಗಳಿಗೆ E V study area YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಈ ವಿಡಿಯೋದಲ್ಲಿ ಏಳನೇ ತರಗತಿ ಗಣಿತದ ಎರಡನೆಯ ಅಧ್ಯಾಯ ಆಗಿರ್ತಕ್ಕಂತಹ ಭಿನ್ನರಾಶಿಗಳು ಮತ್ತು ದಶಮಾಂಶಗಳು ಪಾಠದ ಅಭ್ಯಾಸ ಒಂದು ಎರಡು ಪಾಯಿಂಟ್ ಒಂದರ ಮುಂದುವರಿದ ಪ್ರಶ್ನೆಗಳನ್ನು ಸವಿವರವಾಗಿ ನೋಡ್ತಾ ಹೋಗೋಣ. ಎರಡು ಪಾಯಿಂಟ್ ಒಂದರ ಒಂದರಿಂದ ನಾಲ್ಕರ ಐದರವರೆಗಿನ ಲೆಕ್ಕಗಳನ್ನು ನಾವು ಹಿಂದಿನ ವಿಡಿಯೋದಲ್ಲಿ ಮಾಡಿದ್ದೀವಿ. ಸವಿವರವಾಗಿ ಎಲ್ಲವುಗಳನ್ನು ಬಿಡಿಸಿದ್ದೀವಿ. ಇನ್ನೂ ಯಾರು ನೋಡಿಲ್ಲ ಹೋಗಿ ನೋಡ್ರಿ. ಮತ್ತು ಅದೇ ರೀತಿ ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಆದಷ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತೋದ್ರ ಮುಖಾಂತರ ಮುಂದಿನ ನಮ್ಮ ವಿಡಿಯೋಗೋಸ್ಕರ ನೋಟಿಫೈ ಆಗಿರಿ. ವಿದ್ಯಾರ್ಥಿಗಳೇ, ಹಿಂದಿನ ವಿಡಿಯೋದಲ್ಲಿ ನಾವು ಪ್ರಶ್ನೆ ಸಂಖ್ಯೆ ಒಂದರಿಂದ ನಾಲ್ಕರವರೆಗೆ ಸವಿವರವಾಗಿ ಎಲ್ಲ ಲೆಕ್ಕಗಳನ್ನು ಕಂಪ್ಲೀಟ್ ಮಾಡಿದ್ದೀವಿ. ಇವತ್ತಿನ ಈ ವಿಡಿಯೋದಲ್ಲಿ ಐದರಿಂದ ಪ್ರಶ್ನೆ ಸಂಖ್ಯೆ ಎಂಟರವರೆಗಿನ ಎಲ್ಲ ಲೆಕ್ಕಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ ಐದನ್ನು ನೋಡ್ರಿ. ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾರ. ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಎ ಪ್ರಶ್ನೆ ಒನ್ ಅಪಾನ್ ಟೂರ ಇಪ್ಪತ್ನಾಲ್ಕು, ಒನ್ ಅಪಾನ್ ಟೂರ ನಲವತ್ತಾರು. ಇವುಗಳ ಬೆಲೆಯನ್ನು ನಾವು ಕಂಡುಹಿಡಿಬೇಕು. ಯಾವ ರೀತಿ ಕಂಡುಹಿಡಿತೀವಿ ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ವಿದ್ಯಾರ್ಥಿಗಳೇ, ಇಲ್ಲಿ ನೋಡ್ರಿ, one by two one upon ಟೂರ ಇಪ್ಪತ್ನಾಲ್ಕು, ಒನ್ ಅಪಾನ್ ಟೂರ ನಲವತ್ತಾರು ಅಂತಂದಾಗ ರ ಪ್ಲೇಸಲ್ಲಿ ನಾವು ಗುಣಾಕಾರ ಹಾಕಿದ್ವಿ ಅಂತಂದ್ರೆ ಪ್ರಾಬ್ಲಮ್ ಸಾಲ್ವ್ ಆಯಿತು. ಯಾವ ರೀತಿ ಅಂತಂದಾಗ ಒನ್ ಬೈ ಟೂ ಇಂಟು ಇಪ್ಪತ್ನಾಲ್ಕು ಹೌದು ಮಾಡಿದಾಗ ಡೈರೆಕ್ಟಾಗಿ ಇಪ್ಪತ್ನಾಲ್ಕು ಇಂಟು ಒಂದು ಅಂದಾಗ ಇಪ್ಪತ್ನಾಲ್ಕು ಆಯಿತು. ಸೊ ಡೈರೆಕ್ಟಾಗಿ ನೀವು ಕಡ್ತಾ ಹೊಡೆದು ಬಿಡ್ಬೋದು ಇಲ್ಲಿಂದ. ಎರಡು ಒಂದ್ಲಿ ಎರಡು ಒಂದ್ಲಿ ಎರಡು ಎರಡಲಿ ಎಷ್ಟಾಯಿತು? ಹನ್ನೆರಡು. ಒನ್ ಬೈ ಟೂರ ಇಪ್ಪತ್ನಾಲ್ಕು ಅಂತಂದರೆ ಎಷ್ಟಾಗಿರುತ್ತೆ? ಹನ್ನೆರಡು ಆಗಿರುತ್ತೆ. ಅದೇ ರೀತಿಯಾಗಿ ಒನ್ ಬೈ ಟೂರ ನಲವತ್ತಾರು ಅಂತಂದಾಗ ಎಷ್ಟಾಗಿರುತ್ತೆ ಅಂತಂದಾಗ ಒನ್ ಬೈ ಟೂ ಇಂಟು ನಲವತ್ತಾರು ಅಂದಾಗ ಎರಡು ಒಂದ್ಲಿ ಎರಡು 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 ಮೂರಲಿ ಎಷ್ಟಾಗಿರುತ್ತೆ? ಇಪ್ಪತ್ತ್ಮೂರು ಆಗಿರುತ್ತೆ. ಸರಿ ವಿದ್ಯಾರ್ಥಿಗಳೇ, ಅದು ಬ್ಲರ್ ಆಗಿತ್ತು ಅನ್ಸುತ್ತೆ. ಇದು ಒನ್ ಬೈ ಟೂರ ಇಪ್ಪತ್ನಾಲ್ಕು ಅಂತಂದಾಗ ಒನ್ ಬೈ ಟು ಇಂಟು ಇಪ್ಪತ್ನಾಲ್ಕು ಮಾಡ್ಕೋಬೇಕು. ಸೊ ಎರಡು ಒಂದ್ಲಿ ಎರಡು ಹನ್ನೆರಡಲಿ, ಒನ್ ಬೈ ಟೂರ ಇಪ್ಪತ್ನಾಲ್ಕು ಅಂತಂದಾಗ ಅದು ಹನ್ನೆರಡು ಆಗಿರುತ್ತೆ. ನೆಕ್ಸ್ಟ್ ಒನ್ ಬೈ ಟೂರ ನಲವತ್ತಾರು ಅಂತಂದಾಗ ಅದು ಎಷ್ಟಾಗಿರುತ್ತೆ? ಇಪ್ಪತ್ತ್ಮೂರು ಅಂತ ಆಗಿರುತ್ತೆ. ನೆಕ್ಸ್ಟ್ ಬಿ ಪ್ರಶ್ನೆಯನ್ನು ನೋಡಿದಾಗ ಬಿ ಪ್ರಶ್ನೆ ಟೂ ಅಪಾನ್ ತ್ರೀರ ಹದಿನೆಂಟು ಆ್ಯಂಡ್ ಟೂ ಅಪಾನ್ ತ್ರೀರ ಇಪ್ಪತ್ತೇಳು ಅಂತ ಹೇಳಿದ್ದಾರೆ. ಟೂ ಅಪಾನ್ ತ್ರೀರ ಹದಿನೆಂಟು ಅಂದಾಗ two upon three into eighteen and two upon three into twenty seven ಈ ರೀತಿಯಾಗಿ ಬರ್ಕೋಬೇಕು. ಮೂರು ಒಂದಲೇ ಮೂರು ಆರ್ಲೆ ಹದಿನೆಂಟು, ಎರಡು ಆರ್ಲೆ ಎಷ್ಟು ಹನ್ನೆರಡು. ನೆಕ್ಸ್ಟ್ ಮೂರು ಒಂದಲೇ ಮೂರು ಒಂಬತ್ತಲೇ ಒಂಬತ್ತೆರಡಲೇ ಎಷ್ಟು ಹದಿನೆಂಟು. ಇದಕ್ಕೆ ಇದಕ್ಕೆ ಗುಣಾಕಾರ ಮಾಡಬೇಕು, ಹೌದಾ? ಟೂ ಬೈ ತ್ರೀರ ಹದಿನೆಂಟು ಅಂತಂದಾಗ ಎಷ್ಟಾಗಿರುತ್ತೆ? ಹನ್ನೆರಡು ಆಗಿರುತ್ತೆ. ಟೂ ಬೈ ತ್ರೀರ ಇಪ್ಪತ್ತೇಳು ಅಂದಾಗ ಎಷ್ಟಾಗಿರುತ್ತೆ? ಹದಿನೆಂಟು ಅಂತ ಆಗಿರುತ್ತೆ. ನೆಕ್ಸ್ಟ್ ಅದೇ ರೀತಿಯಾಗಿ ಪ್ರಶ್ನೆ ಸಂಖ್ಯೆ ಸಿ ಅನ್ನು ನೋಡಿದಾಗ ತ್ರೀ ಬೈ ಫೋರ್ರ ಹದಿನಾರು ಆ್ಯಂಡ್ ತ್ರೀ ಅಪಾನ್ ಫೋರರ ಮೂವತ್ತಾರು ಈ ರೀತಿಯಾಗಿದೆ. ಇದನ್ನು ನಾವು ಏನು ಮಾಡ್ಕೋಬೇಕು? ತ್ರೀ ಅಪಾನ್ ಫೋರರ ಹದಿನಾರು ಅಂತಂದಾಗ ನಾಲ್ಕು ಒಂದಲೇ ನಾಲ್ಕು ನಾಲ್ಕಲೇ ಹದಿನಾರು, ಮೂರು ನಾಲ್ಕಲೇ ಎಷ್ಟು ಹನ್ನೆರಡು. ನೆಕ್ಸ್ಟ್ ಇದು ತ್ರೀ ಅಪಾನ್ ಫೋರರ ಮೂವತ್ತಾರು ಅಂತಂದಾಗ three upon four into thirty six, ನಾಲ್ಕು ಒಂದಲೇ ನಾಲ್ಕು ಒಂಬತ್ತಲೇ ಒಂಬತ್ತು ಮೂರಲೇ ಇಪ್ಪತ್ತ ಏಳು. ತ್ರೀ ಬೈ ಫೋರರ ಹದಿನಾರು ಅಂತಂದಾಗ ಹನ್ನೆರಡು ಆಗಿರುತ್ತೆ ಆ್ಯಂಡ್ ತ್ರೀ ಅಪಾನ್ ಫೋರರ ಮೂವತ್ತಾರು ಅಂದಾಗ ಇಪ್ಪತ್ತೇಳು ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಡಿ ಅನ್ನು ನೋಡಿದಾಗ ಡಿ ಅನ್ನು ನೋಡ್ರಿ, ಫೋರ್ ಅಪಾನ್ ಫೈವರ ಇಪ್ಪತ್ತು ಆ್ಯಂಡ್ ಫೋರ್ ಅಪಾನ್ ಫೈವ್ ರ ತರ್ಟಿ ಫೈವ್ ಅಂದಾಗ ತರ್ಟಿ ಫೈವ್ ಅಂದಾಗ ಏನಾಗಿರುತ್ತೆ ನೋಡ್ರಿ, four upon five into twenty, five one za five four za ನಾಲ್ಕು ನಾಲ್ಕು ಎಷ್ಟು ಹದಿನಾರು. ನೆಕ್ಸ್ಟ್ ಅದೇ ರೀತಿಯಾಗಿ four upon five into thirty five, ಐದು ಒಂದಲೇ ಐದು ಏಳೇ ಮೂವತ್ತೈದು, ಏಳು ನಾಲ್ಕಲೇ ಎಷ್ಟು ಇಪ್ಪತ್ತ ಎಂಟು. ಈ ರೀತಿಯಾಗಿ ನಾವು ಇವುಗಳನ್ನು ಸಾಲ್ವ್ ಮಾಡ್ತೀವಿ. ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ ಆರನ್ನು ನೋಡ್ರಿ, ಗುಣಿಸಿ ಮತ್ತು ಮಿಶ್ರ ಭಿನ್ನರಾಶಿಗೆ ವ್ಯಕ್ತಪಡಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಟೋಟಲ್ ಆಗಿ ಆರು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಅವುಗಳನ್ನು ನಾವು ಏನು ಮಾಡಬೇಕು? ಗುಣಿಸುವುದರೊಂದಿಗೆ ಮತ್ತು ಏನು ಮಿಶ್ರ ಭಿನ್ನರಾಶಿಗೆ ವ್ಯಕ್ತಪಡಿಸಬೇಕು. ಒಂದೊಂದೇ ಲೆಕ್ಕಗಳನ್ನು ನೋಡ್ತಾ ಹೋಗೋಣ.
ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ ಎನ್ನು ನೋಡ್ರಿ, ತ್ರೀ ಇಂಟು ಐದು ಪೂರ್ಣ ಒನ್ ಅಪಾನ್ ಫೈವ್ ಅಂತದ. ಮೊದಲಿಗೆ ನಾವು ಇದನ್ನು ಈ ಮಿಶ್ರ ಭಿನ್ನರಾಶಿಯನ್ನು ಏನು ಮಾಡ್ಕೋಬೇಕು ಅಂತಂದ್ರೆ ವಿಷಮ ಭಿನ್ನರಾಶಿಗೆ ಕನ್ವರ್ಟ್ ಮಾಡ್ಕೋಬೇಕು. ತ್ರೀ ಇಂಟು ಐದು ಐದಲೇ ಇಪ್ಪತ್ತೈದು, ಇಪ್ಪತ್ತೈದು ಒಂದು ಇಪ್ಪತ್ತಾರು ಅಪಾನ್ ಫೈವ್ ಅಂತ ಆಗುತ್ತೆ. ಇಪ್ಪತ್ತಾರು ಅಪಾನ್ ಫೈವ್ ಅಂತ ಆಗುತ್ತೆ. ನೆಕ್ಸ್ಟು ಈ ಮೂರಕ್ಕೂ ಮತ್ತು ಈ ಅಂಶಕ್ಕೂ ಗುಣಾಕಾರ ಮಾಡಿದಾಗ ಏನಾಗುತ್ತೆ? ಮೂರು ಆರಲೆ ಹದಿನೆಂಟು, ಒಂದು ಕ್ಯಾರಿ, ಮೂರು ಎರಡಲೆ ಆರು, ಇದೊಂದು ಏಳು, ಸೆವೆಂಟಿ ಏಯ್ಟ್ ಅಪಾನ್ ಫೈವ್ ಅಂತ ಆಯಿತು. ಇದನ್ನು ಮಿಶ್ರ ಭಿನ್ನರಾಶಿಗೆ ಯಾವ ರೀತಿ ಕನ್ವರ್ಟ್ ಮಾಡ್ತೀರಿ ಅಂತಂದಾಗ ಎಪ್ಪತ್ತೆಂಟನ್ನು ಐದರಿಂದ ಭಾಗಿಸ್ಬೇಕು, ಹೌದಾ? ಐದು ಒಂದಲೇ ಐದು, ಎಷ್ಟು ಉಳಿತು? ಎರಡು ಉಳಿತು. ಈ ಹದಿನೆಂಟನ್ನು ಎಂಟನ್ನು ಕೆಳಗೆ ತೋರಿ ಇಪ್ಪತ್ತೆಂಟಾಯಿತು. ಐದು ಐದಲೇ ಇಪ್ಪತ್ತ ಐದು, ಎಷ್ಟು ಉಳಿತು? ಮೂರು ಉಳಿತು. ಈ ಶೇಷ ಮೂರನ್ನು ಅಂಶ ಅಂತ ಬರೀರಿ. ಈ ಹದಿನೈದು ಪೂರ್ಣ ಆಗಿರುತ್ತೆ ಆ್ಯಂಡ್ ಛೇದ ಛೇದವಾಗಿ ಇರುತ್ತೆ. ಈ ರೀತಿಯಾಗಿ ನಾವು ಗುಣಿಸಿ ಮತ್ತು ಮಿಶ್ರ ಭಿನ್ನರಾಶಿಯಲ್ಲಿ ಬರಿತೀವಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಬಿ ಅನ್ನು ನೋಡಿದಾಗ ಬಿ ಅಂತಂದ್ರೆ ಐದು ಇಂಟು ಆರು ಪೂರ್ಣ ತ್ರೀ ಅಪಾನ್ ಫೋರ್ ಅಂತದ. ಸೊ ಐದನ್ನು ಹಾಗೆ ಇಡ್ರಿ, ಇಂಟು ನಾಲ್ಕಾರಲೆ ಇಪ್ಪತ್ತ್ನಾಲ್ಕು, ಇಪ್ಪತ್ತ್ನಾಲ್ಕು ಪ್ಲಸ್ ಮೂರು ಅಂತಂದ್ರೆ ಇಪ್ಪತ್ತೇಳು ಅಪಾನ್ ಫೋರ್ ಅಂತ ಆಯಿತು. ಸೊ ಇದಕ್ಕೂ ಅಂಶಕ್ಕೂ ಮತ್ತು ಈ ಐದಿಗೆ ಗುಣಾಕಾರ ಮಾಡಿದಾಗ ಏನಾಗುತ್ತಂದ್ರೆ ಏಳು ಐದಲೇ ಮೂವತ್ತೈದು, ಮೂರು ಕ್ಯಾರಿ, ಐದು ಐದೆರಡಲೆ ಹತ್ತು, ಹತ್ತು ಪ್ಲಸ್ ಮೂರು ಅಂತಂದ್ರೆ ಹದಿಮೂರು, one thirty five upon four ಅಂತ ಆಯಿತು. ಇದನ್ನು ಮಿಶ್ರ ಭಿನ್ನರಾಶಿ ಕನ್ವರ್ಟ್ ಮಾಡಿದಾಗ ಏನಾಗುತ್ತೆ? One thirty five upon four ಅಂತದ. ನಾಲ್ಕು ಮೂರಲೆ ಹನ್ನೆರಡು, ಒಂದು ಉಳಿತು, ಐದು ಕೆಳಗೆ ಬಂತು. ನೆಕ್ಸ್ಟ್ ನಾಲ್ಕು ಮೂರಲೆ ಹನ್ನೆರಡು, ಮೂರು ಉಳಿತು. ಈ ಶೇಷವನ್ನು ಅಂಶ ಅಂತ ಬರೀರಿ, ಈ ಭಾಗಲಬ್ಧವನ್ನು ಪೂರ್ಣ ಅಂತ ಬರೀರಿ ಆ್ಯಂಡ್ ಈ ಛೇದವನ್ನು ಛೇದ ಆ್ಯಸ್ it is ಬರೆದ್ಬಿಡ್ರಿ. ಈ ರೀತಿಯಾಗಿ ನಾವು ಇವುಗಳನ್ನು ಸಾಲ್ವ್ ಮಾಡ್ತೀವಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಸಿ ಅನ್ನು ನೋಡಿದಾಗ ಏಳು ಇಂಟು ಎರಡು ಪೂರ್ಣ ಒನ್ ಬೈ ಫೋರ್ ಅಂತದ. ಏಳು ಇಂಟು ಎರಡು ಪೂರ್ಣ ಒನ್ ಬೈ ಫೋರ್ ಅಂತದ. ಈ ಇದನ್ನು ಸೆವೆನ್ ಇಂಟು ನಾಲ್ಕೆರಡಲೆ ಎಂಟು, ಎಂಟು ಒಂದು ಒಂಬತ್ತು ಬೈ ನಾಲ್ಕು ಅಂತ ಆಯಿತು.
ನೆಕ್ಸ್ಟ್ ಇದು ಗುಣಾಕಾರ ಮಾಡಿದಾಗ ಏಳು ಒಂಬತ್ತಲೇ ಅರವತ್ತ್ಮೂರು, ಅರವತ್ತ್ಮೂರು ಬೈ ನಾಲ್ಕು ಅಂತಾಯಿತು. ಇದನ್ನು ಮಿಶ್ರ ಭಿನ್ನರಾಶಿಗೆ ಬರಿಬೇಕು ಅಂತಂದ್ರೆ ಅರವತ್ತ್ಮೂರು ಬೈ ನಾಲ್ಕು ಮಾಡಬೇಕು. ನಾಲ್ಕು ಒಂದಲೇ ನಾಲ್ಕು, ಎರಡು ಉಳಿತು, ಮೂರು ಕೆಳಗೆ ಬಂತು, ನಾಲ್ಕೈದಲೇ ಇಪ್ಪತ್ತು, ನಾಲ್ಕೈದಲೇ ಇಪ್ಪತ್ತ್ಮೂರು ಉಳಿತು, ಇಲ್ಲಿ ಕೆಳಗಡೆ ಮೂರು ಶೇಷ ಮೂರು ಬಂತು. ಹದಿನೈದು ಪೂರ್ಣ ಮೂರು ಅಪಾನ್ ನಾಲ್ಕು, ಫೋರ್ ಇಂಟು ಸಿಕ್ಸ್ ಪೂರ್ಣ ಒನ್ ಅಪಾನ್ ತ್ರೀ ಅಂತದ. ಇದನ್ನು ಯಾವ ರೀತಿ ಬರೀತೀರಿ ಅಂತಂದಾಗ ಫೋರ್ ಇಂಟು ಮೂರಾರಲೆ ಹದಿನೆಂಟು, ಹದಿನೆಂಟು ಒಂದು ಹತ್ತೊಂಬತ್ತು ಬೈ ಮೂರು, ಹತ್ತೊಂಬತ್ತು ಬೈ ಮೂರು ಅಂತ ಬರೀತೀರಿ. ನೆಕ್ಸ್ಟ್ ಇದನ್ನು ಏನು ಮಾಡ್ತೀರಿ ಅಂತಂದ್ರೆ ಇದಕ್ಕೆ ಗುಣಾಕಾರ ಮಾಡ್ಕೊಂಡಾಗ ನಾಲ್ಕು ಒಂಬತ್ತಲೇ ಮೂವತ್ತಾರು, ನಾಲ್ಕು ಒಂಬತ್ತಲೇ ಮೂವತ್ತಾರು, ಮೂರು ಕ್ಯಾರಿ, ನಾಲ್ಕು ಒಂದಲೇ ನಾಲ್ಕು, ಇದು ಮೂರು ಏಳು ಆಯಿತು, ನಾಲ್ಕು ಮೂರು ಏಳು ಅಪಾನ್ ತ್ರೀ ಅಂತ ಆಯಿತು. ಇದನ್ನು ಮಿಶ್ರ ಭಿನ್ನರಾಶಿ ಕನ್ವರ್ಟ್ ಮಾಡ್ಬೇಕಂದ್ರೆ ಸೆವೆಂಟಿ ಸಿಕ್ಸ್ ಅಪಾನ್ ತ್ರೀ, ಮೂರು ಎರಡಲೇ ಆರು, ಒಂದು ಉಳಿತು, ಇದು ಆರು ಕೆಳಗೆ ಬಂತು, ಮೂರು ಐದಲೇ ಹದಿನೈದು, ಎಷ್ಟು ಉಳಿತು? ಒಂದಂತ ಉಳಿತು. ಇದು ಇಪ್ಪತ್ತೈದು ಪೂರ್ಣ ಒನ್ ಅಪಾನ್ ತ್ರೀ ಅಂತ ಆಗುತ್ತೆ. ಪ್ರಶ್ನೆ ಸಂಖ್ಯೆ ಏನ ನೋಡ್ರಿ, ಪ್ರ ಈ ಏನೈತಿ ಅಂತಂದ್ರೆ ಮೂರು ಪೂರ್ಣ one upon four into six ಅಂತದ. ಸೊ ಇದು ಏನು ಮಾಡಬೇಕು ಅಂತಂದಾಗ ಮೂರು ನಾಲ್ಕಲೆ ಹನ್ನೆರಡು, ಹನ್ನೆರಡು ಒಂದು ಹದಿಮೂರು ಬೈ ನಾಲ್ಕು ಇಂಟು ಆರು ಅಂತ ಮಾಡಿಕೊಡ್ರಿ. ನೆಕ್ಸ್ಟ್ ಏನು ಮಾಡಿರಿ, ಇದನ್ನು ಹದಿಮೂರು ಇಂಟು ಆರು ಅಂತಂದಾಗ ಆರು ಮೂರಲೆ ಹದಿನೆಂಟು, ಒಂದು ಕ್ಯಾರಿ, ಆರು ಒಂದಲೇ ಆರು, ಇದೊಂದು ಏಳು, ಎಪ್ಪತ್ತೆಂಟು ಬೈ ನಾಲ್ಕು ಅಂತಾಯಿತು. ಇದನ್ನು ಮಿಶ್ರ ಭಿನ್ನರಾಶಿ ಕನ್ವರ್ಟ್ ಮಾಡ್ಬೇಕಂದ್ರೆ ಎಪ್ಪತ್ತೆಂಟು ಬೈ ನಾಲ್ಕು, ನಾಲ್ಕು ಒಂದಲೇ ನಾಲ್ಕು, ಎಷ್ಟು ಉಳಿತು? ಮೂರು ಉಳಿತು, ಮೂವತ್ತೆಂಟಾಯಿತು. ನಾಲ್ಕು ಒಂಬತ್ತಲೇ ಮೂವತ್ತ ಆರು, ಎರಡು ಉಳಿತು. ಈ ಎರಡು ಏನಾಗಿರುತ್ತಂದ್ರೆ ಶೇಷ ಆಗಿರ್ ಇದು ಶೇಷ ಏನಾಗಿರುತ್ತೆ? ಅಂಶ ಆಗಿರುತ್ತೆ. ಈ ಹತ್ತೊಂಬತ್ತು ಪೂರ್ಣ ಆಗಿರುತ್ತೆ, ಹತ್ತೊಂಬತ್ತು ಎರಡು ಅಪಾನ್ ನಾಲ್ಕು ಅಂತ ಆಗುತ್ತೆ. ನೆಕ್ಸ್ಟ್ ಏನು ಮಾಡ್ರಿ, ಎಫ್ ಪ್ರಶ್ನೆಯನ್ನು ನೋಡ್ರಿ.
ಮೂರು ಪೂರ್ಣ ಎರಡು ಬೈ ಐದು ಇಂಟು ಎಂಟು ಅಂತದ. ಸೊ ಇದನ್ನೇನು ಮಾಡಿರಿ, ಮೂರೈದಲೇ ಹದಿನೈದು, ಹದಿನೈದು ಪ್ಲಸ್ ಎರಡು ಹದಿನೇಳು ಬೈ ಐದು ಇಂಟು ಎಂಟು ಅಂತ ಮಾಡಿರಿ. ನೆಕ್ಸ್ಟ್ ಏನು ಮಾಡಬೇಕು, ಎಂಟು ಏಳು ಎಂಟು ಏಳು ಎಷ್ಟಂತಂದ್ರೆ ಐವತ್ತಾರಾಗಿರುತ್ತೆ. ಐವತ್ತಾರು ಐದು ಕ್ಯಾರಿ, ಎಂಟು ಒಂದಲೇ ಎಂಟು, ಎಂಟು ಪ್ಲಸ್ ಐದು ಅಂದ್ರೆ ಹದಿಮೂರು, ನೂರ ಮೂವತ್ತಾರು ಆಯಿತು. ನೂರ ಮೂವತ್ತಾರು ಅಪಾನ್ ಐದು ಅಂತಾಯಿತು. ನೆಕ್ಸ್ಟ್ ಇದನ್ನು ಮಿಶ್ರ ಭಿನ್ನರಾಶಿ ಕನ್ವರ್ಟ್ ಮಾಡಬೇಕು ಅಂತಂದ್ರೆ ಒಂದುನೂರ ಮೂವತ್ತಾರು ಬೈ ಐದು, ಐದು ಎರಡಲೇ ಹತ್ತು, ಮೂರು ಉಳಿತು ಮೂವತ್ತಾರು ಆಯಿತು. ಐದು ಏಳೇ ಮೂವತ್ತ ಐದು, ಎಷ್ಟು ಉಳಿತು, ಒಂದು ಉಳಿತು. ಏನಾಗಿರುತ್ತೆ ಇದು ಮಿಶ್ರ ಭಿನ್ನರಾಶಿ? ಇಪ್ಪತ್ತೇಳು ಪೂರ್ಣ one upon five, one upon five ಅಂತ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಏಳನ್ನು ನೋಡಿದಾಗ ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಐತಿ. ಈ ಪ್ರಶ್ನೆಯನ್ನು ನೋಡ್ರಿ, ಒನ್ ಬೈ ಟೂರ ಎರಡು ಪೂರ್ಣ ತ್ರೀ ಬೈ ಫೋರ್ ಅಂತ ಐತಿ. ನೆಕ್ಸ್ಟ್ ಒನ್ ಬೈ ಟೂರ ನಾಲ್ಕು ಪೂರ್ಣ ಟೂ ಬೈ ನೈನ್ ಅಂತ ಐತಿ. ಇದನ್ನು ಯಾವ ರೀತಿ ಸಾಲ್ವ್ ಮಾಡೋದಂತ ನೋಡೋಣ. ಈಗ ಆಲ್ರೆಡಿ ಈ ರೀತಿ ಪ್ರಾಬ್ಲಮ್ಸನ್ನು ನಾವು ಪ್ರಶ್ನೆ ಸಂಖ್ಯೆ ಐದರಲ್ಲಿ ನೋಡಿದ್ದೀವಿ. ಅಲ್ಲಿ ಪೂರ್ಣ ಸಂಖ್ಯೆಗಳಿದ್ವು, ಬಟ್ ಇಲ್ಲಿ ಭಿನ್ನ ರಾಶಿಗಳನ್ನ ಕೊಟ್ಟಿದ್ದಾರೆ. ನೋಡ್ರಿ, ಒಂದೊಂದಾಗಿ ನೋಡ್ತಾ ಹೋಗೋಣ. ಒನ್ ಬೈ ಟೂರ ಎರಡು ಪೂರ್ಣ ತ್ರೀ ಬೈ ಫೋರ್ ಅಂತ ಐತಿ. ಇದನ್ನು ನಾವು ಯಾವ ರೀತಿ ಬರ್ಕೋತೀವಿ ಅಂತಂದ್ರೆ ಒನ್ ಬೈ ಟೂ ಇಂಟು ನಾಲ್ಕೆರಡಲೆ ಎಂಟು, ಎಂಟು ಪ್ಲಸ್ ಮೂರು ಅಂತಂದ್ರೆ ಹನ್ನೊಂದು, ಹನ್ನೊಂದು ಬೈ ನಾಲ್ಕು ಅಂತ ಬರ್ಕೋತೀವಿ. ಸೊ ಅಂಶಕ್ಕೂ ಮತ್ತು ಅಂಶಕ್ಕೂ ಮತ್ತು ಛೇದಕ್ಕೂ ಛೇದಕ್ಕೂ ಗುಣಾಕಾರ ಮಾಡಿರಿ. ಒಂದು ಇಂಟು ಹನ್ನೊಂದು ಅಂದ್ರೆ ಹನ್ನೊಂದು ಆಯಿತು, ಎರಡು ಇಂಟು ನಾಲ್ಕು ಅಂತಂದ್ರೆ ಎಂಟು ಅಂತಾಯಿತು. ಇದನ್ನು ಅಗೇನ್ ಭಿನ್ನರಾಶಿ ಒಳಗೆ ಬರಿಬೇಕು. ಸೊ ಮಿಶ್ರ ಭಿನ್ನರಾಶಿ ಒಳಗೆ ಬರಿಬೇಕು. ಸೊ ಹನ್ನೊಂದು ಬೈ ಎಂಟು ಅಂತಂದಾಗ ಎಂಟು ಅಂದರೆ ಎಂಟು, ಎಷ್ಟು ಉಳೀತು, ಮೂರು ಉಳೀತು. ಸೊ ಇದನ್ನು ನಾವು ಯಾವ ರೀತಿ ಬರಿತೀವಿ ಅಂತಂದ್ರೆ ಒಂದು ಪೂರ್ಣ ಮೂರು ಅಪಾನ್ ಏಟ್ ಅಂತ ಬರಿತೀವಿ. ನೆಕ್ಸ್ಟ್ ಇದರಲ್ಲಿ ಎರಡನೇದು ನೋಡ್ರಿ, ಒನ್ ಬೈ ಟೂರ ನಾಲ್ಕು ಪೂರ್ಣ ಟೂ ಬೈ ನೈನ್ ಅಂತ ಇದೆ, ಹೌದಾ? ಇದನ್ನು ಯಾವ ರೀತಿ ಬರ್ಕೋತೀವಿ ಅಂತಂದ್ರೆ ಒನ್ ಬೈ ಟೂ ಇಂಟು ಒಂಬತ್ತು ನಾಲ್ಕಲಿ ಮೂವತ್ತ ಆರು, ಒಂಬತ್ತು ನಾಲ್ಕಲಿ ಮೂವತ್ತಾರು, ಸಾರಿ ಮೂವತ್ತಾರು ಪ್ಲಸ್ ಎರಡು ಮೂವತ್ತ ಎಂಟು, ಮೂವತ್ತೆಂಟು ಅಪಾನ್ ನೈನ್ ಅಂತ ಆಯಿತು. ನೆಕ್ಸ್ಟ್ ಅಂಶಕ್ಕೂ ಅಂಶಕ್ಕೂ ಗುಣಾಕಾರ ಮಾಡಿದಾಗ ಮೂವತ್ತೆಂಟಾಯಿತು. ನೆಕ್ಸ್ಟ್ ಛೇದಕ್ಕೂ ಛೇದಕ್ಕೂ ಗುಣಾಕಾರ ಮಾಡಿದಾಗ ಒಂಬತ್ತೆರಡಲಿ ಹದಿನೆಂಟು ಅಂತ ಆಯಿತು. ನೆಕ್ಸ್ಟ್ ಏನು ಮಾಡಿರಿ, ಇದನ್ನು ಸ್ಲಿಮ್ ಸಿಂಪ್ಲಿಫೈ ಮಾಡೋಕ್ಕೆ ಟ್ರೈ ಮಾಡಿರಿ. ಎರಡು ಒಂಬತ್ತಲಿ ಹದಿನೆಂಟು, ಎರಡು ಒಂದಲೇ ಎರಡು, ಎರಡು ಒಂಬತ್ತಲಿ, ಹೌದಾ? ಎಷ್ಟು ಬಂತು? ಹತ್ತೊಂಬತ್ತು ಬೈ ಒಂಬತ್ತು ಅಂತ ಬಂತು. ಇದನ್ನು ನಾವು ಮಿಶ್ರ ಭಿನ್ನರಾಶಿಗೆ ಬರೆದಾಗ ಹತ್ತೊಂಬತ್ತು ಬೈ ಒಂಬತ್ತು ಅಂದಾಗ ಒಂಬತ್ತೆರಡಲೆ ಹದಿನೆಂಟು, ಒಂದು ಉಳಿತು. ಏನಂತ ಬರೀತೀರಿ? ಎರಡು ಪೂರ್ಣ ಒಂದು ಒಂಬತ್ತಾಂಶ ಈ ರೀತಿಯಾಗಿ ಬರೀತೀರಿ. ನೆಕ್ಸ್ಟ್ ಬಿ ಬಿ ಪ್ರಶ್ನೆಯನ್ನು ನೋಡಿದಾಗ ಬಿ ಪ್ರಶ್ನೆಯಲ್ಲಿ ಐದು ಬೈ ಎಂಟರ ಮೂರು ಪೂರ್ಣ ಐದು ಆರಾಂಶ ಅಂತ ಐತಿ. ಇದನ್ನು ಯಾವ ರೀತಿ ಬರೀತೀರಿ ಅಂತಂದ್ರೆ ಐದು ಅಪಾನ್ ಎಂಟು ಇಂಟು ಆರು ಮೂರಲೆ ಹದಿನೆಂಟು, ಹದಿನೆಂಟು ಪ್ಲಸ್ ಐದು ಅಂತಂದ್ರೆ ಇಪ್ಪತ್ತ್ಮೂರು ಅಪಾನ್ ಸಿಕ್ಸ್ ಅಂತ ಬರಿತೀರಿ. ನೆಕ್ಸ್ಟ್ ಅಂಶಕ್ಕೂ ಮತ್ತು ಛೇದಕ್ಕೂ ಗುಣಾಕಾರ ಮಾಡಿದಾಗ ಏನಾಗುತ್ತೆ ನೋಡ್ರಿ. ಅಂಶಕ್ಕೂ ಅಂಶಕ್ಕೂ ಮತ್ತು ಛೇದಕ್ಕೂ ಛೇದಕ್ಕೂ ಗುಣಾಕಾರ ಮಾಡಿರಿ, ಏನಾಗುತ್ತೆ? ಐದು ಮೂರಲೆ ಹದಿನೈದು, ಒಂದು ಕ್ಯಾರಿ. ನೆಕ್ಸ್ಟ್ ಐದು ಎರಡಲೆ ಹತ್ತು, ಇದೊಂದು ಹನ್ನೊಂದು ಬೈ ಎಂಟಾರ್ಲೆ ನಲವತ್ತು ಎಂಟು, ಎಂಟಾರ್ಲೆ ನಲವತ್ತೆಂಟು ಅಂತ ಆಗಿರುತ್ತೆ. ನೆಕ್ಸ್ಟ್ ಇದನ್ನು ಏನಾದರೂ ಕಡ್ತಾ ಹೋಗುತ್ತೆ ನೋಡ್ರಿ ಇಲ್ಲಿ. ಕಡ್ತಾ ಎಲ್ಲ ಹಾಗೆ ಮಿಶ್ರ ಭಿನ್ನರಾಶಿ ಕನ್ವರ್ಟ್ ಮಾಡಿಬಿಟ್ರಿ. ಏನು ಮಾಡಿರಿ, ನಲವತ್ತೆಂಟು ಒಂದುನೂರ ಹದಿನೈದು, ನಲವತ್ತೆಂಟು ಒಂದ್ಲಿ ಸಣ್ಣದಾಗತ್ತೆ, ನಲವತ್ತೆಂಟು ಎರಡಲಿ ನಲವತ್ತೆಂಟು ಐವತ್ತಕ್ಕೆ ಎರಡು ಕಮ್ಮಿ ಐತಿ, ನಲ್ವ ಅಂತಂದ್ರೆ ನೂರಕ್ಕೆ ನಾಲ್ಕು ಕಡಿಮೆ ಅಂತಂದ್ರೆ ತೊಂಬತ್ತಾರು ಹತ್ತಾಗುತ್ತೆ. ನಲವತ್ತೆಂಟು ಎರಡಲಿ ತೊಂಬತ್ತ ಆರು. ಏನು ಮಾಡಿರಿ, ಹದಿನೈದರೊಳಗೆ ಆರು ಕಳೆದ್ರಿ ಅಂದ್ರೆ ಒಂಬತ್ತು, ಒಂದು ಕ್ಯಾರಿ, ಹನ್ನೊಂದರೊಳಗೆ ಹತ್ತು ಕಳೆದ್ರಿ ಅಂದ್ರೆ ಒಂದು, ಜೀರೋ. ಎಷ್ಟು ಬಂತದು?
ಎರಡು ಪೂರ್ಣ ಹತ್ತೊಂಬತ್ತು ಅಪಾನ್ ನಲವತ್ತೆಂಟು ಅಂತ ಆಯಿತು. ನೆಕ್ಸ್ಟ್ ಬಿ ಅನ್ನು ನೋಡಿದಾಗ ಎರಡನೇ ಲೆಕ್ಕ, ಬಿಯಲ್ಲಿ ಎರಡನೇ ಲೆಕ್ಕವನ್ನು ನೋಡಿದಾಗ ಐದು ಅಪಾನ್ ಎಂಟರ ಒಂಬತ್ತು ಪೂರ್ಣ ಎರಡು ಅಪಾನ್ ಮೂರು ಅಂತದ. ಸೊ ಇದನ್ನ ಏನು ಮಾಡ್ರಿ ಅಂತಂದ್ರೆ ಐದು ಇಂಟು ಎಂಟು, ಐದು ಅಪಾನ್ ಎಂಟು ಇಂಟು ಮೂರೊಂಬತ್ತಲಿ ಇಪ್ಪತ್ತೇಳು, ಇಪ್ಪತ್ತೇಳು ಪ್ಲಸ್ ಎರಡು ಅಂತಂದ್ರೆ ಇಪ್ಪತ್ತೊಂಬತ್ತು ಅಪಾನ್ ಮೂರು ಅಂತಾಯಿತು. ನೆಕ್ಸ್ಟ್ ಇದಕ್ಕೆ ಏನು ಮಾಡಿರಿ, ಗುಣಾಕಾರ ಮಾಡಿರಿ. ಅಂಶಕ್ಕೂ ಅಂಶಕ್ಕೂ ಗುಣಾಕಾರ ಮತ್ತು ಛೇದಕ್ಕೂ ಛೇದಕ್ಕೂ ಗುಣಾಕಾರ ಮಾಡಿರಿ. ಐದೊಂಬತ್ತಲೇ ನಲವತ್ತೈದು, ನಾಲ್ಕು ಯಾರಿ, ಐದೆರಡಲೇ ಹತ್ತು, ಒಂದು ಹದಿನಾಲ್ಕು ಅಂತಾಯಿತು. ಎಂಟು ಮೂರಲೇ ಇಪ್ಪತ್ತ ನಾಲ್ಕು, ಹೌದಾ, ಇಪ್ಪತ್ನಾಲ್ಕು ಅಂತಾಯಿತು. ಸೊ ಇದನ್ನು ಏನು ಮಾಡಿರಿ, ಭಿನ್ನರಾಶಿಗೆ ಕನ್ವರ್ಟ್, ಮಿಶ್ರ ಭಿನ್ನರಾಶಿಗೆ ಕನ್ವರ್ಟ್ ಮಾಡಿರಿ. ನೂರ ನಲವತ್ತೈದು ಬೈ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಐದಲೇ ಇಪ್ಪತ್ನಾಲ್ಕು ಐದು ಇಪ್ಪತ್ನಾಲ್ಕು ಐದಲೇ ಎಷ್ಟಾಗತ್ತೆ ನೋಡ್ರಿ, ಇಪ್ಪತ್ನಾಲ್ಕು ಆರಲಿ ಒಂದುನೂರ ನಲವತ್ತ್ನಾಲ್ಕು. ಸೊ ಒಂದು ಉಳಿತು. ಸೊ ಇದನ್ನು ಮಿಶ್ರ ಭಿನ್ನರಾಶಿಯೊಳಗೆ ಯಾವ ರೀತಿ ಬರೀತೀವಿ, ಆರು ಪೂರ್ಣ ಒನ್ ಅಪಾನ್ ಟ್ವೆಂಟಿ, ಆರು ಪೂರ್ಣ ಒನ್ ಅಪಾನ್ ಟ್ವೆಂಟಿ ಫೋರ್ ಅಂತ ಕೆರಿಂದ ಬರಿತೀವಿ. ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ ಎಂಟನ್ನು ನೋಡ್ರಿ. ಅಭ್ಯಾಸ ಎರಡು ಪಾಯಿಂಟ್ ಒಂದರ ಕೊನೆಯ ಪ್ರಶ್ನೆ ಇದಾಗಿರುತ್ತೆ. ಪ್ರಶ್ನೆ ಸಂಖ್ಯೆ ಎಂಟು, ವಿದ್ಯಾ ಮತ್ತು ಪ್ರತಾಪ್ ಪ್ರವಾಸಕ್ಕಾಗಿ ಹೋಗಿದ್ದರು. ಅವರ ತಾಯಿ ಅವರಿಗೆ ಐದು ಲೀಟರ್ ನೀರು ಇರುವ ಒಂದು ಬಾಟಲಿಯನ್ನು ಕೊಟ್ಟಿದ್ದರು. ವಿದ್ಯಾ ಟೂ ಬೈ ಫೈವ್ ರಷ್ಟು ನೀರನ್ನು ಸೇವಿಸಿದಳು. ಪ್ರತಾಪ್ ಉಳಿದ ನೀರನ್ನು ಕುಡಿದನು. ಪ್ರಶ್ನೆ ಸಂಖ್ಯೆ ಒಂದು, ವಿದ್ಯಾ ಎಷ್ಟು ನೀರನ್ನು ಕುಡಿದಳು? ಒಟ್ಟು ನೀರಿನ ಪ್ರಮಾಣದಲ್ಲಿ ಪ್ರತಾಪ್ ಕುಡಿದ ನೀರಿನ ಭಿನ್ನರಾಶಿ ಏನು ಅಂತಂದಾಗ ಅಲ್ಲಿ ಕೊಟ್ಟಿರ್ತಕ್ಕಂಥದ್ದು ವಿದ್ಯಾ ಅವರ ತಾಯಿ ಎಷ್ಟು ಐದು ಲೀಟರ್ ನೀರನ್ನು ಕೊಟ್ಟಿದ್ದಳು, ಹೌದಾ? ಅದರಲ್ಲಿ ಟೂ ಬೈ ಫೈವ್ ಅಂತಂದಾಗ ಐದು ಲೀಟ್ರಲ್ಲಿ ಈ ಎಷ್ಟು ಎರಡು ಲೀಟ್ರ್ ಯಾರು ಕುಡಿದ್ರು? ಟೂ ಬೈ ಫೈವ್ ಅಂತಂದಾಗ ಟೂ ಬೈ ಫೈವ್ ಐದು ಲೀಟ್ರ್ ಒಳಗೆ ಎರಡು ಲೀಟ್ರ್ ನೀರನ್ನು ಯಾರು ಕುಡಿದಾರ? ವಿದ್ಯಾ ಕುಡ್ದಾಳ. ಹಾಗಿದ್ರೆ ವಿದ್ಯಾ ಎಷ್ಟು ಕುಡಿದ್ಲು? ಎರಡು ಲೀಟರ್. ಎರಡು ಲೀಟ್ರ್ ನೀರನ್ನು ಯಾರು ವಿದ್ಯಾ ಕುಡಿದಿರ್ತಾಳ. ನೆಕ್ಸ್ಟ್ ಅದೇ ರೀತಿಯಾಗಿ ಒಟ್ಟು ನೀರಿನ ಪ್ರಮಾಣದಲ್ಲಿ ಪ್ರತಾಪ್ ಕುಡಿದ ನೀರಿನ ಭಿನ್ನರಾಶಿ ಏನು? ಒಟ್ಟು ನೂರು ನೀರು ಎಷ್ಟಿತ್ತು?
ಹೌದಾ? ಒಟ್ಟು ನೀರು ಎಷ್ಟಿತ್ತು? ಐದು ಲೀಟ್ರ್ ಇತ್ತಾ? ಹೌದಾ? ಅದ್ರೊಳಗೆ ವಿದ್ಯಾ ಎಷ್ಟು ಕುಡ್ದಾಳ? ಎರಡು ಲೀಟ್ರ್ ಕುಡ್ದ. ಹಂಗಿತ್ತಂದ್ರೆ ಏನು ಉಳ್ದಿದ್ದು ಎಷ್ಟು? ಮೂರು ಲೀಟ್ರ. ಹಂಗಿತ್ತಂದ್ರೆ ಪ್ರತಾಪ್ ಕುಡಿದ ನೀರಿನ ಭಿನ್ನರಾಶಿ ಏನಾಗಿರುತ್ತೆ? ತ್ರೀ ಬೈ ಫೈವ್ ಆಗಿರುತ್ತೆ. ಹೌದಾ? Three upon five. ವಿದ್ಯಾರ್ಥಿಗಳೇ, ಎರಡು ಪಾಯಿಂಟ್ ಒಂದನ್ನು ಇಲ್ಲಿವರೆಗೂ ನಾವು ಸವಿವರವಾಗಿ ಎಲ್ಲ ಲೆಕ್ಕಗಳನ್ನು ವಿವರವಾಗಿ ನೋಡಿದ್ದೀವಿ. ಮತ್ತು ಟೂ ಪಾಯಿಂಟ್ ಟೂ ಅನ್ನು ಮುಂದಿನ ವಿಡಿಯೋದಲ್ಲಿ ಸ್ವವಿವರವಾಗಿ ನೋಡೋಣ. ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತೋದ್ರ ಮುಖಾಂತರ ಮುಂದಿನ ನಮ್ಮ ವಿಡಿಯೋಗೋಸ್ಕರ ನೋಟಿಫೈ ಆಗಿರಿ. ಧನ್ಯವಾದಗಳು.